ಹಲೋ ಫ್ರೆಂಡ್ಸ್, ಇವತ್ತಿನ ದಿವಸ ನಾವು ಭಿನ್ನರಾಶಿಗಳು ಅನ್ನುವಂತಹ ಆ, ಏಳನೇ ತರಗತಿಯ ಗಣಿತ ಪಠ್ಯಪುಸ್ತಕದ ಲೆಕ್ಕಗಳನ್ನ ಬಿಡಿಸ್ತಾ ಇದ್ದೀವಿ. ಈ ಪಾಠದಲ್ಲಿ ಅಭ್ಯಾಸ ಎರಡು ಪಾಯಿಂಟ್ ಎರಡರ ಲೆಕ್ಕಗಳನ್ನ ನಾವು ಇವತ್ತ ಬಿಡಿಸೋಣ. ನೋಡಿ, ಇದರಲ್ಲಿ ಮುಖ್ಯವಾದ ಪ್ರಶ್ನೆ ಮೂರು ಏನ್ ಕೊಟ್ಟಿದ್ದಾರೆ ಅಂದ್ರೆ, ಮುಂದಿನ ಭಿನ್ನರಾಶಿಗಳನ್ನು ಗುಣಿಸಿ. ಹಾಗಾದ್ರೆ ಇಲ್ಲಿ ಮೂರು ಪ್ರಶ್ನೆಗಳನ್ನ ತೆಗೆದುಕೊಂಡಿದ್ದೇವೆ. ಈ ಮೂರು ಪ್ರಶ್ನೆಗಳಲ್ಲಿ ಏನು ಕೊಟ್ಟಿದ್ದಾರೆ? ಭಿನ್ನರಾಶಿಗಳದಾವ. ಈ ಭಿನ್ನರಾಶಿಗಳನ್ನ ನಾವು ಏನ್ ಮಾಡ್ಬೇಕಾಗಿದೆ? ಗುಣಾಕಾರ ಮಾಡ್ಬೇಕಾಗಿದೆ, ಗುಣಿಸಬೇಕಾಗಿದೆ. ಹಾಗಾದ್ರೆ ನೋಡಿ, ಮೊದಲನೇ ಪ್ರಶ್ನೆ ಎರಡು ಐದಾಂಶ ಗುಣಾಕಾರ ಐದು ಪೂರ್ಣಾಂಕ ಒಂದು ನಾಲ್ಕಾಂಶ. ಹಾಗಾದ್ರೆ ಭಿನ್ನರಾಶಿಗಳ ವಿಧಗಳು ನಮ್ಗೆ ಈಗಾಗಲೇ ಗೊತ್ತಿದ್ದಾವೆ. ನೋಡಿ, ಈ ಭಿನ್ನರಾಶಿ ಸಮ ಭಿನ್ನರಾಶಿಯಲ್ಲಿದೆ, ಈ ಭಿನ್ನರಾಶಿ ಮಿಶ್ರ ಭಿನ್ನರಾಶಿಯಲ್ಲಿದೆ. ಹಾಗಾದ್ರೆ ಆ, ಮಿಶ್ರ ಭಿನ್ನರಾಶಿಯಲ್ಲಿ ಇದ್ದಾಗ ಅದನ್ನ ನಾವು ಏನ್ ಮಾಡ್ಕೋಬೇಕಾಗ್ತಾ ಇದೆ? ಮಿಶ್ರ ಭಿನ್ನರಾಶಿ ಇದ್ದದ್ದನ್ನ ವಿಷಮ ಭಿನ್ನರಾಶಿಗೆ ಪರಿವರ್ತನೆ ಮಾಡ್ಕೋಬೇಕಾಗಿದೆ. ಹಾಗಾದ್ರೆ ನೋಡಿ, ಎರಡು ಐದಾಂಶ ಇದನ್ನ ಹೀಗೆ ಬರ್ಕೊಳ್ಳೋಣ, ಗುಣಾಕಾರ. ಹಾಗಾದ್ರೆ ಈ ಮಿಶ್ರ ಭಿನ್ನರಾಶಿಯಲ್ಲಿದ್ದದನ್ನ ವಿಷಮ ಭಿನ್ನರಾಶಿಗೆ ಹೇಗೆ ಮಾಡೋದಂದ್ರೆ, ಮೊದಲನೇದಾಗಿ ಇದು ಛೇದದಲ್ಲಿರುವ ಸಂಖ್ಯೆ. ಛೇದದಲ್ಲಿರುವ ಸಂಖ್ಯೆ ಎಷ್ಟಿದೆ? ನಾಲ್ಕಿದೆ. ಹಾಗಾದ್ರೆ ಇದನ್ನ ನಾವು ಏನ್ ಮಾಡ್ಬೇಕು? ಛೇದದಲ್ಲಿಯೇ ಬರ್ಕೋಬೇಕು. ಆಮೇಲೆ ಈ ಸಂಖ್ಯೆ ಮತ್ತು ಈ ಸಂಖ್ಯೆ ನಾಲ್ಕು ಮತ್ತು ಐದನ್ನ ಗುಣ ಗುಣಾಕಾರ ಮಾಡಬೇಕು. ನಾಲ್ಕು ಐದ್ಲೆ ಎಷ್ಟು? ಇಪ್ಪತ್ತು. ಇಪ್ಪತ್ತಕ್ಕೆ ಒಂದು ಕೂಡಿಸಿದಾಗ ಎಷ್ಟಾಗ್ತಾ ಇದೆ? ಇಪ್ಪತ್ತ ಒಂದು. ಹೌದಾ? ಅವಾಗ ಇದ್ರ ಉತ್ತರ ಏನಾಯ್ತಂದ್ರೆ ಇಪ್ಪತ್ತೊಂದು ನಾಲ್ಕಾಂಶ. ಐದು ಪೂರ್ಣಾಂಕ ಒಂದು ನಾಲ್ಕಾಂಶ ಇದ್ದದ್ದು ಇಪ್ಪತ್ತೊಂದು ನಾಲ್ಕಾಂಶ ಅಂತೇಳಿ ನಾವು ಈ ರೀತಿಯಾಗಿ ಬರೀಬಹುದು. ಈಗ ಎರಡು ಐದಾಂಶ ಗುಣಾಕಾರ ಇಪ್ಪತ್ತೊಂದು ನಾಲ್ಕಾಂಶನ ಗುಣಿಸಬೇಕಾಗಿದೆ. ಈಗ ನೋಡಿ, ಇಲ್ಲಿ ಅಂಶದಲ್ಲಿ ಎರಡಿದೆ, ಇಲ್ಲಿ ಛೇದದಲ್ಲಿ ನಾಲ್ಕಿದೆ. ಹಾಗಾದ್ರೆ ಇವೆರಡು ಏನಾಗ್ತಾ ಇದೆ? ಎರಡರಿಂದ ಕಟ್ತಾ ಹೋಗ್ತಾ ಇದೆ. ಹಾಗಾಗಿ ಎರಡು ಒಂದ್ಲೆ ಎರಡು ಎರಡ್ಲೆ. ಈ ರೀತಿಯಾಗಿ ಈ ಲೆಕ್ಕವನ್ನ ಇಲ್ಲೇ ನಾವು ಏನ್ ಮಾಡ್ಬೋದು? ಚಿಕ್ಕದಾಗಿ ಕಟ್ತಾ ಹೊಡ್ಕೋಬಹುದು, ಅಂದ್ರೆ ಭಾಗಿಸುವುದು. ಎರಡು ಒಂದ್ಲೆ ಎರಡು, ಎರಡು ಎರಡ್ಲೆ ನಾಲ್ಕು ಅಂತೇಳಿ ಕಟ್ತಾ ಹೊಡ್ತಿದ್ದೇವೆ. ಈಗ ಇಲ್ಲಿ ಅಂಶದಲ್ಲಿ ಏನಿದೆ ನೋಡಿ, ಒಂದು ಗುಣಿಸು ಇಪ್ಪತ್ತೊಂದು, ಇಪ್ಪತ್ತೊಂದು ಒಂದ್ಲೆ ಇಪ್ಪತ್ತ ಒಂದು, ಐದು ಗುಣಿಸು ಎರಡು, ಐದು ಎರಡ್ಲೆ ಎಷ್ಟಾಯ್ತು? ಹತ್ತು. ಹಾಗಾದ್ರೆ ಇಪ್ಪತ್ತೊಂದು ಹತ್ತಾಂಶ ಅಂತೇಳಿ ಇದರ ಉತ್ತರವನ್ನ ನಾವು ಈ ರೀತಿಯಾಗಿ ಕಂಡುಹಿಡಿದಿದ್ದೇವೆ. ಅದೇ ರೀತಿಯಾಗಿ ಮುಂದಿನ ಲೆಕ್ಕ ಆರು ಪೂರ್ಣಾಂಕ ಎರಡು ಐದಾಂಶ ಗುಣಾಕಾರ ಏಳು ಒಂಬತ್ತಾಂಶ. ಇದು ಕೂಡ ನೋಡಿ, ಒಂದು ಆ, ಮಿಶ್ರ ಭಿನ್ನರಾಶಿ ಇದೆ, ಇನ್ನೊಂದು ಸಮಭಿನ್ನ ರಾಶಿ ಇದೆ. ಹಾಗಾದ್ರೆ ಇದನ್ನು ಕೂಡ ನಾವೇನ್ ಮಾಡೋಣ, ಮಿಶ್ರ ಭಿನ್ನರಾಶಿ ಇದ್ದದನ್ನ ವಿಷಮ ಭಿನ್ನರಾಶಿಗೆ ಪರಿವರ್ತನೆ ಮಾಡೋಣ. ಛೇದದಲ್ಲಿರುವ ಸಂಖ್ಯೆ ಐದು, ಅದನ್ನು ಹಾಗೆ ಬರ್ಕೊಳ್ಳೋಣ. ಐದು ಆರ್ಲೆ ಮೂವತ್ತು, ಐದಾರ್ಲೆ ಮೂವತ್ತು, ಮೂವತ್ತಕ್ಕೆ ಎರಡು ಕೂಡಿಸಿದಾಗ ಎಷ್ಟಾಯ್ತು? ಮೂವತ್ತ ಎರಡು. ಮುಂದೆ ಗುಣಾಕಾರ ಇದೆ, ಏಳು ಒಂಬತ್ತು ಅಂಶ, ಏಳು ಒಂಬತ್ತು ಅಂಶ ಅದನ್ನ ಬರ್ಕೊಳ್ತಾ ಇದ್ದೀನಿ. ಈಗ ಛೇದದಲ್ಲಿರುವ ಸಂಖ್ಯೆಯನ್ನ ಗುಣಾಕಾರ ಮಾಡಿ, ಆ ಛೇದದಲ್ಲಿರುವ ಸಂಖ್ಯೆಯನ್ನ ಛೇದದಲ್ಲಿ ಇಡಬೇಕು. ಆಮೇಲೆ ಅಂಶದಲ್ಲಿರುವಂತಹ ಸಂಖ್ಯೆಯನ್ನ ಗುಣಾಕಾರ ಮಾಡಿ ಅಂಶದಲ್ಲಿ ಇಡಬೇಕು. ಈಗ ನೋಡಿ, ಮೂವತ್ತೆರಡನ್ನ ಏಳರಲ್ಲೇ ಗುಣಿಸೋಣ. ಏಳು ಎರಡ್ಲೆ ಹದಿನಾಲ್ಕು, ಕೈಲ ಒಂದು, ಏಳು ಮೂರ್ಲೆ ಇಪ್ಪತ್ತೊಂದು, ಇಪ್ಪತ್ತೊಂದಕ್ಕೆ ಒಂದು ಕೂಡಿಸಿದಾಗ ಇಪ್ಪತ್ತ ಎರಡಾಯ್ತು, ಎರಡ್ನೂರ ಇಪ್ಪತ್ನಾಲ್ಕು. ಇನ್ನು ಛೇದದಲ್ಲಿರೋ ಏನಿದೆ? ಐದು ಒಂಬತ್ತು, ಐದು ಒಂಬತ್ತಲೆ ನಲವತ್ತ ಐದು. ಹೌದಾ? ಈ ರೀತಿಯಾಗಿ ಇದರ ಉತ್ತರವನ್ನು ನಾವು ಬರೆದಿದ್ದೇವೆ. ಅದೇ ರೀತಿಯಲ್ಲಿ ಮೂರನೇ ಲೆಕ್ಕ, ಮೂರು ಎರಡು ಅಂಶ, ಮೂರು ಎರಡು ಅಂಶ ಗುಣಾಕಾರ. ಇಲ್ಲಿಯೂ ಕೂಡ ಮಿಶ್ರ ಭಿನ್ನರಾಶಿ ಇದೆ, ವಿಷಮಕ್ಕೆ ಪರಿವರ್ತನೆ ಮಾಡ್ಕೋಬೇಕು. ನೋಡಿ, ಛೇದದಲ್ಲಿರುವಂತಹ ಸಂಖ್ಯೆ ಮೂರು, ಅದನ್ನ ಹಾಗೆ ಬರ್ಕೊಳ್ತಾ ಇದ್ದೀನಿ. ಮೂರು ಐದ್ಲೆ ಹದಿನೈದು, ಹದಿನೈದಕ್ಕೆ ಒಂದು ಕೂಡಿಸಿದಾಗ ಹದಿನಾರು ಆಯ್ತು. ಹೌದಾ? ಈಗ ಅಂಶ ಮತ್ತು ಛೇದಗಳನ್ನ ಗಮನಿಸಿದಾಗ ಇಲ್ಲಿಯೂ ಮೂರಿದೆ, ಇಲ್ಲಿಯೂ ಮೂರಿದೆ. ಹಾಗಾದ್ರೆ ಮೂರು ಒಂದ್ಲೆ ಮೂರು ಒಂದ್ಲೆ, ಇದು ಎರಡು ಏನಾಯ್ತ್ರಿ? ಕ್ಯಾನ್ಸಲ್ ಆಯ್ತು. ಇನ್ನ ಇಲ್ಲಿ ಏನಿದೆ? ಹದಿನಾರು ಇದೆ, ಇಲ್ಲಿ ಎರಡಿದೆ. ಹಾಗಾದ್ರೆ ಇವೆರಡು ಎರಡರ ಮಗ್ಗಿಯಲ್ಲಿ ಇದಾವೆ. ಇದನ್ನ ಎರಡರಿಂದ ನಾನು ಏನ್ ಮಾಡಬಹುದು? ಭಾಗಿಸಬಹುದು. ಎರಡು ಒಂದ್ಲೆ ಎರಡು, ಎಂಟ್ಲೆ ಹದಿನಾರು. ಹಾಗಾಗಿ ಇಲ್ಲಿ ಉತ್ತರ ಎಷ್ಟು ಬರ್ತಾ ಇದೆ? ಎಂಟಷ್ಟೇ. ನೋಡಿ, ಒಂದು ಗುಣಿಸು ಎಂಟು, ಒಂದ್ ಎಂಟ್ಲೆ ಎಂಟು. ಛೇದದಲ್ಲಿ ಏನು ಬರ್ತಾ ಇದೆ ಅಂದ್ರೆ ಒಂದು ಗುಣಿಸು ಒಂದು. ಛೇದದಲ್ಲಿ ಒಂದು ಬಂದ್ರೆ ಬರೀಬಹುದು ಅಥವಾ ಅದನ್ನ ಹಾಗೆ ಬಿಡಬಹುದು. ಹೀಗಾಗಿ ಈ ಮೂರನೇ ಲೆಕ್ಕದ ಉತ್ತರ ಏನಾಗ್ತಾ ಇದೆ ಅಂತಂದ್ರೆ ಎಂಟು ಅಂತೇಳಿ ಅಷ್ಟೇ ಬರೆದ್ರು ಸರಿ ಆಗ್ತಾ ಇದೆ. ಈ ರೀತಿಯಾಗಿ ಈ ಭಿನ್ನರಾಶಿಗಳ ಒಂದು ಗುಣಾಕಾರವನ್ನ ಹೀಗೆ ಮಾಡಬಹುದು ಅನ್ನೋದನ್ನ ಇವತ್ತಿನ ದಿವಸ ನಾವು ತಿಳಿದುಕೊಂಡಿದ್ದೇವೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಎಲ್ಲ ವಿಡಿಯೋಗಳನ್ನ ವೀಕ್ಷಣೆ ಮಾಡ್ತಾ ಇರಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಇದೇ ಪ್ರಶ್ನೆಯ ಮುಂದಿನ ಲೆಕ್ಕಗಳು. ಈಗಾಗಲೇ ನಾವು ಈ ವಿಡಿಯೋದಲ್ಲಿ ಒಂದು, ಎರಡು, ಮೂರು ಲೆಕ್ಕಗಳನ್ನ ಮಾಡಿದ್ದೇವೆ. ಆ, ಇನ್ನು ಉಳಿದಂತಹ ನಾಲ್ಕು ಲೆಕ್ಕಗಳನ್ನ ನಾವು ಮುಂದಿನ ವಿಡಿಯೋದಲ್ಲಿ ನೀವು ಏನ್ ಮಾಡ್ರಿ, ವೀಕ್ಷಣೆ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.